Hi guys, welcome back my YouTube channel. ಮಾತೆರ್ಲ ಎಂಚೊಲ್ಲರ್, ಮಾತೆರ್ಲ ಹುಷಾರುಲ್ಲರಂದೆ ಅನೆನ್ನಬೆ. ಏರೆನ್ನ ಚಾನಲ್ಗೆ ಪೊಸತಾದಿತ್ತಾರೆ, ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ ಅಂತ ಪನೊಂದು ಎನ್ನ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಈ ವ್ಲಾಗ್ ಪಿದರ್ದ ರೆಡಿ ಆತೆ ದೂರ ಪಂಡ ಇತ್ತೆ ಮೆಗ್ದಿಗೆ ಪನೊಂದಿತ್ತೆ ಐತೆ. ವ್ಲಾಗ್ ತೂತುನಕ್ಲೆ ಗೊತ್ತಿಪ್ಪು, ಮೆಗ್ದಿಗ್ ಕಾಲೇಜ್ ಸ್ಟಾರ್ಟ್ ಆಪುಂಡು, 25 ಸ್ಟಾರ್ಟ್ ಆಪುನ. ಬಟ್ ಇನಿ ಪೋಡ್ ಆಪುಂಡು. ದಾಯೆ ಪಂಡ ಅಕಲ್ ಅಪ್ ಆ್ಯಂಡ್ ಡೌನ್ ಮಲ್ಪರ ಆಪುಜಿ, ಅಂಚ ಅವುಲೆ ಹಾಲ್ಟ್ ಆವೊಡು. ಅಂಚ ರೂಮ್ ಉಡಿಪುನ. ಸೊ ರೂಮ್ ಶಿಫ್ಟ್ ಅವರಿಗೋಸ್ಕರ ಇನಿ ಎಂಕುಲು ಮಾತೆರ್ಲ ಪೋಂದುಲ್ಲ. ಮಾತೆರ್ಲ ಅಂಡ ಯಾನ್, ಅಮ್ಮ, ಮೆಗ್ದಿ ಪೋಂದುಲ್ಲಲು. ಬೊಕ್ಕ ಅಲ್ನ ಫ್ರೆಂಡ್ ಬರ್ಪೋಲ ಅಲ್ಪರ್ದ. ಅಕ್ಲ್ನ ಇಲ್ಲದಕ್ಲು ಏರ್ಲ ಬರುವೇರು, ಗಾಡಿಡ್ ಬರ್ಪೇರಿಗೆ. ಅಂಚ ಅಕ್ಲ್ನ ಗಾಡಿಡ್ ಒಟ್ಟಿಗೆ ಪೋಪುನ. ಇತ್ತೆ ಮೆಗ್ಗಿ ಒಂಜಿ ಮಿಸ್ಸಿಂಗ್. ಅಬ್ಬಾ, ಪನ್ನಗನೆ ಕರೆಂಟ್ ತಗೊಂಡು. ಮೆಗ್ಗಿ ಒಂಜಿ ಮಿಸ್ಸಿಂಗ್. ದಾದ ಪಂಡ ಈಗ ಎಕ್ಸಾಮ್ ಇಜ್ಜಂಡ ರಜೆ ಪಾಡ್ಪಾದ್ವ ಶಾಲೆಗ್. ಮುರಾನಿಂಚಿಡ್ದು ಜ್ವರಲ ಈಗ ಮಸ್ತ್ ಜೋರಿತ್ತುಂಡು. ಆಂಡ ಎಕ್ಸಾಮ್ ಪಂದೆ ಶಾಲೆ ಕಡಪುಡೊಂದಿತ್ತನ. ಇನಿಲ ಇನ್ ಮುರಾನಿಂಚ ಲೆತ್ತೊಂಬರ್ರ ಪೋಂದಿತ್ತೀರ ಹಾಸ್ಪಿಟಲ್ ಮಾತ ಪೋವರಿತ್ತುಂಡು. ಅಂಚ ಕೋಡೆ ಮೆಗ್ದಿ ಪೋಯೆರ್ ಲೆತ್ತೊಂಬರ್ರ, ಮುರಾನಿ ಅಮ್ಮ ಪೋಯೆರ್. ಇನಿಲ ಇತ್ತೆ ಅಮ್ಮ ಪೋಡಾಪುಂಡು. ದಾನೆ ಪಂಡ ಹಾಸ್ಪಿಟಲ್ಗ್ ಲೆತ್ತೊಂಪೋರುಂಡಿನಿ. ಅವು ಐಗ್ ಗಡಿ ಗಡಿ ಬರ್ಪುನ ಜ್ವರಲ. ಅಂಚ ರೆಸ್ಟ್ ಮಲ್ಪುಲೆಕಲ ಇತ್ತಿಜಿ ಜ್ವರ ಬತ್ತದ ಈಗ. ಅಂಚ ಎಕ್ಸಾಮ್ ಇತ್ತಿನ ಕಿರ್ಕಿರಿ ಆಂಡ್. ಸೊ ಎಲ್ಲೆ ಆಟಿದ ಅಮಾವಾಸ್ಯೆ ಅಲ್ಲ ಇನಿ. ಫಸ್ಟ್ ಅಡ್ವಾನ್ಸ್ ಹ್ಯಾಪಿ ಆಟಿದ ಅಮಾವಾಸ್ಯೆ ಮಾತೆರೆಗ್ಲ ವಿಶ್ ಮಲ್ತದಿಲ್ಲ. ಎಲ್ಲೆಲ್ಲ ವ್ಲಾಗ್ ಮಲ್ಪೇನ. ಈ ಮಸ್ತ್ ದಿನ ಆಂಡ್ ವ್ಲಾಗ್ ಮಲ್ಪಂದೆ. ದಾದ ಮಲ್ಪುನ, ಈಗ ಮೆಗ್ಗೆಗ್ಲ ಹುಷಾರಿಜ್ಜಿ, ಇಂಚಿಡ್ದು ಎಕ್ಸಾಮ್ ಎಲ್ಲ ಇಜ್ಜಿನನೇ ಓದರ ಮಸ್ತ್ ಬಂಗಡ್ ಕುಲ್ಲಾವಡು. ಎಕ್ಸಾಮ್ದ ಪಗ ಹುಷಾರಿಜ್ಜನ ಪಗಂತೂ ಓದರ ಬೊಕ್ಕಲ ಕಿರ್ಕಿರಿ ಏನು ಮಲ್ಪೆ. ಅಂಚ ಇತ್ತೆಂಕುಲು ರೆಡಿ ಆತ. ಸಿಂಚನ ಬಲದಿ ಅಲ್ಲಿ ಪೋಂದು ಬರೋದು ಮತ್ತೆ ಇಪ್ಪೋಲ್ ನೆಟೇನೆ. ಫೈನಲ್ ಇತ್ತೆ ಗಾಡಿಲ ಬತ್ತನೆ. ಎಂಕುಲು ರೆಡಿ ಆಯಿ ಅಲ್ಪ ಗಾಡಿ ಬರೋದುಂಟು. ತುಕ್ಕೈತೆ ಲಗೇಜ್ ಮತ್ತೆ ದೀವರೋಡ್ಡಾತೆ ಪೂರ ಅದು ಗಾಡಿ ತಿಕ್ಕುವೇನೆ. ತೂಲೆ ಮೋನ ಲಗೇಜ್ ಒಂದು ಬ್ಯಾಗ್ ಒಂದು. ಗಾಡಿ ಲಗೇಜ್ ಉಂಟು. ದೇವಸ್ಥಾನದ ದ್ವಾರದ ಕೈ ಮುಗಿಯಕ್ಕೆ.
ಇತ್ತೆ ಬೆದ್ರ ರೀಚ್ ಆಯ.
ಹುಷಾರಿಜ್ಜಿ, ಮೂಜಿ ದಿನದ ಮರ್ದಾಂಡ್ 4 ದಿನ ತಾಂಡಿ ಮೆಕ್ಕೆ ಪರೀಕ್ಷೆ ಕೂಡ.
ಆಲ್ಮೋಸ್ಟ್ ರೀಚ್ ಆಂದತ್ತ. ದಾದ ಮಾರೆ ನೀರಿಜ್ಜದ ಬೋಟುಲುಂಡಿಯ ಮನೆಟೆ ಬೋಟಲ್ ಇತ್ತುಂಡಲ್ವಾ?
ಸಮುದ್ರ.
ಸಮುದ್ರ ಓಡೆಗ ಬೋಟ್ ಹೋಗುಂಡ. ಟೆಂಪಲ್ the ದ್ವಾರ. ಈ ಸೈಡ್ ದ್ವಾರ ದುಬಾಯಿ ಬತ್ತ. ರೀಚ್ ಆಯ್ತು. ಉಂಡೆ ಇಲ್ಲಿ ಮಿತ್ತದ ರೂಮ್ ಮತ್ತೆ ಚಪ್ಪಗ ಚಪ್ಪಗ ಐತೆ ಉಂಡೆ ಒಂಜಿ ರಾಶಿ ಉಂಡೆ.
ಒಂದು ಬಾರದ ಮಿಲ್ಲಿತ್ತು ನಾನು, ಬಾರದ ಮಿಲ್ಲಿತ್ತು ನಾನು ಟಿಗ್ರಿ.
ಉಂಡೆ ರೂಮ್. ಇತ್ತೆ ಎಂಕುಲು ನೆಟೆ ವೆಯ್ಟ್ ಮಲ್ತೊಂದುಲ್ಲ. ಅವು ಆರೊಂದು ಸರ್ ಬರೋಲ್ಲೇರ್ ಅಂಚ ನೆಟೇನು ವೆಯ್ಟ್ ಮಲ್ತನಾರ್ ಬತ್ತದ. ಅದಕ್ಕೆ ಮಿತ್ತು ಬತ್ತ ಎಂಕಲ್ ನೆಟೆ ಮುಲ್ಪ ಪತಂಪು ಒಂದುಲ್ಲ ಲೈಟ್ ಮತ್ತು ದಾದ ಈ ತುಂಡು ಸಾಮಾನು ಮಕ್ಕಳ ತೊಜಪ ಬ್ಯಾನ್ ರೂಮ್ ಎಂಚೊಂಡು ಸ್ಟೆಪ್ ಮುಕ್ಲಿಗೆ ಎಡ್ಡೆ ಉಂಡು ಒಂಥರ ಸಿಟ್ ಔಟದ ಲೆಕ್ಕ ಎಂಬ ಅದೇ ಕೂಡ ಮಿತ್ತಿಡ್ಲ ಹೋಲಿ ಮಿತ್ತು ಮಾಳಿಗೆಗುಲ ಹೋಲಿ. ಒಂದು ರೂಮ್.
ಒಂದು ಕಾಲು ದೀಪ್ ನಾನು.
ಬೆಡ್ ಉಂಡು, ಗೋಡ್ರೇಜ್.
ಇಲ್ಲಿ ಟೇಬಲ್.
ಟೇಬಲ್.
ಅದೊಂದು ಜಾಗ ಉಂಟು ಸುಮಾರು. ಇಲ್ಲಿ ಇಂಚೆ ಒಳ ಸೆಟ್ ಉಂಟು, ಇಟ್ಟು ಜನ ಉಂಟಲ್ಲ ಪಕ್ಕ.
ಅತ್ತು ಉನ್ನೇನು ಇಂಚು ಬರಕಿದ್ದು ಅಡಿಗೆ ಇಂಚು ತಿಂದ ನಿಕ್ಲೆ ಇಂಚ.
ಒಂದು ವಾಶ್ರೂಮ್, ವಾಶ್ರೂಮ್. ಕರೆಂಟ್ ಇಜ್ಜಿನಿ, ವೆಡ್ನೆಸ್ಡೇ ಅಂಚ. ಸಿಂಕ್ ಉಂಡು. ನೆಟ್ಟದ ವ್ಯೂ ತೂಲೆ.
ನನ್ನ ಕನ್ನಡ ದೇವಿದ್ರ ಅಂಚೆ ಬೇಲೆ ಉಂಟು ಸುಮಾರು ಇಪ್ಪುಂಡು. ಹೌದು, ತೆತ್ತು ಪಾಡ್ನ ಉನ್ಗನಗ ಪಾಡೊನ್ನ.
ಚಂದ ಇಪ್ಪುಂಡು. ಸಖತ್ ಮಾತ್ರ ಪ್ಲೇಸ್. ರೂಮ್ನ ನೆಂಚುಂಡು. ನಾನು ರೇ ಪಾಂಡಲ ಅನ್ನ ತೊಜಪ ಬೆಂಚ ಸೆಟ್ ಮಲ್ತಿದ್ದಿ ನನ್ನ ಮಾತ ತೊಜಪ. ಲೈಟ್ ಇದ್ದಿತ್ತನ ಬೊಕ್ಕಲ್ ಸೋಕು ಆತತು.
ಲೈಟ್ ಇಜ್ಜಾ?
ನಲ್ಲು.
ಕರೆಂಟ್ ಇಜ್ಜಿ.
ಓ, ಇತ್ತಕ್ಕನ ಇಲ್ಲುಂಡಲ್ಪ ಅಂಚ ಇಲ್ಲಾಗ ಪೋಯ್ ಸೋಕುಂಡು. ಇತ್ತಾಕನ ರೂಮ್ದ ತಿರ್ತದೆ ಇಲ್ಲ. ಸಖತ್ತುಂಡು. ಏತ್ ಮಲ್ಲ ಸೋಕುಂಡು ಸ್ಟೈಲ್. ಅಮ್ಮೊಂದು ಗ್ಲಾಸ್ಲ ಸೋಕ ತಿಂಚಿತ್ನ ತುಲಿಂಚ ಫ್ಲವರ್ ಮತ್ತೆ ದೀವೊಡು. ಸೋಕುಂಡು.
ಇಂಚನೆ ಮಲ್ಪೊಡು ಪನ್ಪುನೆ.
ಜಿಮ್ಮುದಲ್ಲುಂಡು ಆಂಡದಿ ದರ್ಪರ ನಿಕ್ಕುದು ಅಂದ ಅದಕ್ಕೆ ಏನಾರ ಯಾನದಿರ್ತೆ ಪನ್ಪುನಾತ್ ದುಣ್ಣುಂಡು. ಅಂಡ ಪನ್ಪುನಾತ್ ಎಂಕ್ಲೆ ಇನ್ನೂ ನಾತ್ ದುಣ್ಣೆ ಇಜ್ಜಿ. ದರ್ಪರ ಬೊಕ್ಕದಾದೆ ಸೋಕುಂಡು. ನೆಟ್ ಇತ್ತೆ ಇಂಚ ಗೊತ್ತುಂಡು ಟ್ರೆಂಡಿಂಗ್. ಇಂಚ ಲೈನ್ ಇಪ್ಪುಂಡು. ಒಂಜಿ ಬಾಕಿಲ್ ಲೆಪ್ನಾಗ ವಾಶ್ರೂಮ್, ಒಂಜಿ ಬಾಕಿಲ್ ಲೆಪ್ನಾಗ ಬಾತ್ರೂಮ್, ಒಂಜಿ ಬಾಕಿಲ್ ಲೆಪ್ನಾಗ ಉಂದು ಅಂಚ ಇಪ್ಪುಂಡು.
ಉಂದೆಟ್ಲ ಬಾತ್ರೂಮ್ ಉಂಡೆ.
ಒಂಜೆ ರೂಮ್ ಅದೇ.
ಅವು ಅಂಚೆನತ ಬಾಲ್ಕನಿದ ಲೆಕ್ಕ ಮಲ್ಲಕ್ಕ ಬಾತ್ರೂಮ್.
ಶವರ್ ತುಲ ಆಚ ನಡುಟು ಅವೆಡ್ಡೆ ಅಂಚೆದ್ದಿ ಒಡದ.
ಅಂದ್ ಹಾರ್ಲಿಕ್ಸ್, ಹಾರ್ಲಿಕ್ಸ್ಗೆ.
ಹಾಂ.
ಸ್ಪೆಷಲ್.
ಬಂಗುಡೆ ಮೀಟದ.
ದೇವ್ ನೀರು ಒಂಜಿ ಗಂಟೆ ತೊಂಪುನ. ಒಣಸು.
ಗಾಲಿಗೆ ದಾಲ ಮುಚ್ಚಿ.
ಬೊಕ ವೈಟಿ ಪಂದೆ ಆತು ಹೊರ್ಲು ವೈಟ್ ಉಲ್ಲೊಲಿ.
ಇಡಬದ ದೀಲ ಲೆಂಕಿನದು ವೈಟ್ ಕಪ್ಪ.
ಒಂಜಿ ಒಂಜಿ ಖಾಲಿ ಕಪ್ಪು ಒಂಜಿ.
ಸಿಂಚು, ಬಾಯ್ they. Boy boy Pratiksha, boy. ಬಲೆಮ್ಮ.
ಜಾಗ್ರತೆ.
ಹಾ, ಬಾಯ್ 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 ಬಾಯ್. ಬಾಯ್. ಇಲ್ಲ ಪೋಂದಲ್ಲ, ಬಾಯ್ ಬಾಯ್. ನಮ್ಮ ಶಾಲೆಗೆ ಹೋಗ್ತೀವಿ. ಇತ್ತೆಂಕುಲು ಇಲ್ಲ ಪೋಂದುಲ್ಲ. ಇಲ್ಲ ಪಂಡಿತ್ತೆ ಮುಲ್ತೊರ್ದೆ ಮೆಗ್ಗೆನ ಶಾಲೆ ಪೋದ ಎಲ್ಲ ಬರೋದು, ಹಾಸ್ಪಿಟಲ್ ಬರೋದು. ಅಂಚ ಎಕ್ಸಾಮ್ ಆದ್, ಇತ್ತೆ ಎಕ್ಸಾಮ್ ಆದಿಪ್ಪುಂಡು, 2:50 ಮುಗಿಯುಂಡು ಎಕ್ಸಾಮ್. ಅಂಚ ಆಯ್ನ ಸ್ಕೂಲ್ ಪೋದ ಎಲ್ಲ ತೊಂಬ ಅಲ್ಪ ಹಾಸ್ಪಿಟಲ್ ಮಾತ ಅಲ್ಲೇ ತಂಪಾರುಂಡು. ಅಂಚ ಇತ್ತೆ ಆಯ್ನ ಸ್ಕೂಲ್ ಪೋಪುನ.
ಫೈನಲಿ ಇತ್ತೆ ಮೆಗ್ಗೆನ ಶಾಲೆ ರೀಚ್ ಆಯ. ಎಕ್ಸೆಲ್ ಶಾಲೆ. ಯಾನೆ ಫಸ್ಟ್ ಟೈಮ್ ಬರ್ಪುನಿ ಇಡೆಗ್. ಅಮ್ಮ ಪೋಯೆರ್ಲೆ ತೊಂಬರ್ರೆ ಆನೆಟೆ ಕುಡೊಂದು ಗಾಡಿ. ಗೊಪ್ಪುನ ಮಾತ ಆತನ್ ಜಾರ್ ಬಂಡಿ ವಾವ್ ಸೊಕುಂಡು ಇತ್ತೆ ಬರ್ಸ ಅಂದಾತೆ ಮೆಗ್ಗೆ ಬರ್ತದೆ ಅಪ್ಪು.
ಸಿಂಚಿನ ಕಡ ಬಿಡ್ರ ಪೋತನಪ್ಪು.
ಇತ್ತೆ ಶಾಲೆದ ಜೋಕುಲು ಪೂರ.
ಈ ಜಿಂಟ.
ಸೊ ಕೋಡೆದ ವ್ಲಾಗ್ ಎಂಡ್ ಮಲ್ಪರ ಬತ್ತಿತ್ತೆ ಮನದಾನಿ. ಕೋಡೆ ಬನ್ನ ಲೇಟ್ ಆದಿತ್ತೇನೆ ಮಸ್ತ್. ಅಂಚ ಎಂಕಲ ಸಾಕಾದಿತ್ತಂಡು. ಅಂಚ ವ್ಲಾಗ್ ಇತ್ತೆ ಎಂಡ್ ಮಲ್ತೊಂದಿತ್ತೆ. ಮೆಗ್ದಿ ಪೋಯೋಲು <laughs> ರೂಮುಡು ಕುಲ್ಲಿಯೊಲು ಪಂಡ ಬೇಜಾರಾಂಡ್. ಅಂಡ ಬರ್ಪೋಲು ಗಡಿ ಗಡಿ ಬರ್ಪೋಲು ಉಂಡತದ. ಮಸ್ತ್ ದೂರ ಅಲ್ಲತ್ತೆ, ಕುಡ್ಲಡೆ ಇಪ್ಪುನದೆ. ಬರ್ರ ಪೋಪು ಬರ್ಪುನ ಪೋಪುನ ಮತ್ತೆ ಇಪ್ಪುಂಡೆ. ಅಂಚ ಆತುಂಡಾಯಿಜಿ. ಅಂಡಲ ಒಂಜೊಂದು ಆಪುಂಡೆ ಏಪಲ ಇಲ್ಲಡಿತ್ತನ ದಾದ ಅನ್ಪುನ. ನನ ಆಲ್ ಪೋಯೋಲು, ನನ ಯಾನ್ ಅದು ಮೂಜಿ ಜನಲ ಇಲ್ಲರ್ದು ಪೋಯಂಡ ಮೆಗ್ಗೆದ ಇಂಚಲ ಅಕ್ಲೆಗ್ ಅಮ್ಮನಕ್ಲೆಗ್ಲಾತೆ ಮಸ್ತ್ ಬೇಜಾರಾವು. ಬೊಕ ದಾದ ಅನ್ಪುನಿ, ಈತ್ ದಿನ ಇತ್ತುಂಡು ಎಂಕುಲು ಎಂಕುಲು ಎನ್ಯ ಒಂಜಿ ಸಿಂಚನ ಆಂಡಲ ಒಂಜಿ ರಡ್ಡ್ ಮೂಜಿ ವರ್ಷ ಇಪ್ಪೊಲಿ ಇಲ್ಲಡ್ ಕಲ್ಪರ ಉಂಡಾತಂದ್. ಒಂದು ಸಡನ್ ಅಡೆಗ್ ಜಾಯಿನ್ ಆದ್ ಇಲ್ಲರ್ದ್ ಪೋದು ಬರ್ರ ಮಸ್ತ್ ಬಂಗ ಆಪುಂಡು. ಅಂಚ ಅವ್ಲೇ ರೂಮುಡು ಕುಲ್ಲೊಡೆ ಆಪುಂಡು. ಅಂಚ ಅವ್ಲು ಇಪ್ಪುನಾಲ್. ಅಂಚ ಇತ್ತೆ ಅವ್ಲು ಉಲ್ಲೋಲು. ಬೊಕ್ಕ ಅಲ್ತರ್ದೆ ಬನ್ನಗ ಮೆಗ್ಗೆನ ಶಾಲೆರ್ದ್ ಕಾಲ್ ಬತ್ತುಂಡು, ಐಗ್ ಹುಷಾರಿಜ್ಜಿ. ಎಂಕುಲು ಒರ ಎನ್ಯ ಮಸ್ತ್ ಲೇಟ್ ಆಂಡ್ ಬೊರ್ಚಡ ಪೋಪುನ ಅಂದ್, ನನ ಒರ ಹಾಸ್ಪಿಟಲ್ ಪೋಲಿಂದ್. ಬೊಕ್ಕ ಆಯನ ಸ್ಕೂಲ್ರ್ದೆ ಕಾಲ್ ಬತ್ತುಂಡು, ಐಗ್ ಹುಷಾರಿಜ್ಜಿ ಲೆತೊಂದು ಪೋಪಾರ ಅಂದ್. ಅಂಚ ಬೊಕ್ಕ ಎಂಚಲ ಅಲ್ಪ ಪೋದು ಐನ ಹಾಸ್ಪಿಟಲ್ ಮಾತ ಲೆತೊಂದು ಪೋದು ಬೊಕ್ಕ ಬ್ಲಡ್ ಟೆಸ್ಟ್ಲ ಮಲ್ತ. ಮಸ್ತ್ ದಿನ ಆದಿತ್ತುಂಡು ಐಗ್ ಜ್ವರ ಎಲ್ಲ ಕಮ್ಮಿ ಆವೊಂದಿತ್ತಿಜಿ. ಅಂಚ ಮಲ್ಪರ ಪಂದಿತ್ತೆರ್. ಅಂಚ ಮಲ್ತ ದಾಲ ಇಜ್ಜಿ, ನಾರ್ಮಲ್. ಆಂಡ I weakness ಅತ್ತೆ ಮಸ್ತ್. ಅಂಚ ಈಗ ಬೇಗ ಗುಣ ಆಪುಜ ಆದಿಪ್ಪೊಡು. ಅಂಚ ಇನಿ ಶಾಲೆ ರಜೆ ಪಾಡ್ಪಾದ. ಜ್ವರ ಇಪ್ಪುನಗಲ ರಜೆ ಪಾಡ್ಪಾದಿತ್ತಿಜಿ. ಅಂಚ ಇಂಚ ಪೋಪುನ ಅಂಚ ಬೊಕ್ಕಲ ಜಾಸ್ತಿ ಆದಿಪ್ಪು. ಇತ್ತೆ ಪೂರ ಗುಣ ಆದ್ ಬೊಕ್ಕನೆ ಕಡಪುಡ್ನ. ಇತ್ತೆ ಉಲ್ಲೆ ಇಲ್ಲಡ್. ಸೊ ಈ ಒಂಜಿ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. ನೆಕ್ಸ್ಟ್ ಆಟಿದ ಅಮಾವಾಸ್ಯೆ ವ್ಲಾಗ್, ಆಟಿದ ಅಮಾವಾಸ್ಯೆ ಇನಿಯೇ ಇತ್ತೆನೆ ಕಂಟಿನ್ಯೂ ಆತು. ನನೊಂಜಿ ವ್ಲಾಗ್ ಸ್ಟಾರ್ಟ್ ಮಲ್ಪೇನೆ. ಸೊ ಈ ಒಂಜಿ ವ್ಲಾಗ್ ಇಷ್ಟ ಆದಿತ್ತುಂಡ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಆ್ಯಂಡ್ ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Bye bye.